ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ PU media 23 YouTuber. ಇವತ್ತು ನಾವು ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕಿನ ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಬಂದಿದ್ವಿ. ಇಲ್ಲಿ ಒಂದು ವಿಶೇಷವಾದ ದೇವಸ್ಥಾನ ಐತಿ. ಈ ದೇವಸ್ಥಾನ ಯಾವ್ದಪ್ಪ ಅಂತಂದ್ರೆ ಸೋಮೇಶ್ವರ ದೇವಸ್ಥಾನ ಅಂತಂದ್ರೆ ಶ್ರೀ ಜಕಣಾಚಾರ್ಯ ಕಟ್ಟದಂತ ದೇವಸ್ಥಾನ. ಈ ದೇವಸ್ಥಾನದ ಪ್ರತಿ ಒಂದು ಮಾಹಿತಿಯನ್ನ ನಾನ್ ನಿಮಗ್ ಕೊಡ್ತೀನಿ. ಬನ್ನಿ ಸ್ನೇಹಿತರೆ.
ಸೋಮನಾಥ ರಾಮಚಂದ್ರ ಪೂಜಾರ ಶಿವ ಸೋಮೇಶ್ವರ ಅರ್ಚಕರು. ಕಲಿಯುಗದ 1-2 ಶತಮಾನಕ್ಕೆ ಅಂಕುಶ್ ಖಾನ್ ರಾಜ ಅಂತ ರಾಜ ಆಯ್ತ. ನಮ್ಮೂರಲ್ಲಿ ದೊಡ್ಡ ಈ ಪುಲಿಗೆರಿಗೆ ದೊಡ್ಡ ಕೋಟೆ ಇದೆ. ಅಂಕುಶ್ ಖಾನ್ ರಾಜ ಆದ. ಮುಂದೆ 6ನೇ ಶತಮಾನಕ್ಕೆ ಚೋಳ ರಾಜ ಅಂತ ಬಂದ. ಚೋಳ ರಾಜನ ಕಾಲಕ್ಕೆ ಇವೆಲ್ಲ ಕಟ್ಟಡ ಏನವ ಜಕಣಾಚಾರ್ಯದಿಂದ ನಿರ್ಮಾಣ ಆಯ್ತು. ಒಂದಲ್ಲ, ಆ ಎಲ್ಲೆಲ್ಲಿ ದೇಶದೊಳಗೆ ಪ್ರಶಸ್ತಿ ಜಾಗವ ಅಲ್ಲಿಂದ ದೇವಸ್ಥಾನ, ಮಸೂತಿ, ಆಮ್ಯಾಗಿಂದ ಬಸ್ತಿ ಇಂಥವೆಲ್ಲ ನಿರ್ಮಾಣ ಮಾಡ್ತಾರೆ. ಹುಲಿಗೇರಿ ಒಳಗೆ ಈ ಗುಡಿ ನಿರ್ಮಾಣ ಆಗಿಂದ ಅವ ಒಂದು ಮೂರ್ತಿ ಸೃಷ್ಟಿ ಮಾಡಿದ ಜಕಣಾಚಾರಿ. ಯಾವ್ದು ಮಾಡಿದೆ, ಅದ್ರಲ್ಲಿ ಏನು ಬರ್ದ ಅಂದ್ರೆ, ಅವಾಗಿನ ಶಿವಭಕ್ತ ಶಿವರಾಮ ಒಡೆಯರು ಶ್ರೀ ಸೋಮನಾಥ ದೇವರು ಪೂಜೆಗಾಗಿ ಚಿಕ್ಕಣ್ಣ ಅಂತ. ಆ ಚಿಕ್ಕಣ್ಣನ ವಂಶ 15ನೇ ತಲೆಯವರು ನಾವು. ಆಮೇಲಿಂದ ಗುಡಿ ನಿರ್ಮಾಣದಿಂದ ಎಷ್ಟೋ ಕಾಲ ಸೋಮನಾಥ ಗುಡಿ ಅಂತಾರೆ. ಅವಾಗ ಆ ದೇವರಿತ್ತು, ಈ ಗುಡಿ ನಿರ್ಮಾಣ ಆಯ್ತು. ಮುಂದೆ ಎಷ್ಟೋ ಕಾಲ ಮೇಲೆ ಜೈನ ರಾಜ ಬಂದ. ಜೈನ ರಾಜ ಬಂದು ಅವ ತನ್ನ ಆ ದೇವರನ್ನ ಕಿತ್ತಿಟ್ಟು ತನ್ನ ಜೈನ ದೇವ್ರ ಸ್ಥಾಪನೆ ಮಾಡಿಕೊಂಡು ಬಸದಿಯನ್ನಾಗಿ ಮಾಡಿಕೊಂಡ, ಜೈನ ಬಸದಿಯನ್ನಾಗಿ ಮಾಡಿಕೊಂಡ ಜೈನ ರಾಜ ಆದಾಗ. ಆದ್ರೆ ಆ ಜೈನ ಬಸದಿ ಇದ್ದಾಗ ಒಮ್ಮೆ ಹೊನ್ನಿನ ಮಳೆ ಸುರಿತಂತ. ನೀವು ಹಿಂದೆ ಕೇಳಿರಿ, ಹುಕ್ಕು ಬುಕ್ಕರ ಕಾಲಕ್ಕೆ ಹೊನ್ನಿನ ಮಳೆ ಸುರಿತು ಭೂಲೋಕ ಅಂತ ಕೇಳಿರಿ. ಅದಕ್ಕೆ ಹೊನ್ನಿನ ಸುರಿದಾಗ ಈ ಬಸದಿ, ಈ ಸೋಮೇಶ್ವರ ಗುಡಿಗೆ ಬಸದಿ ಸುರವಾನಿ ಬಸ್ತಿ ಅಂತ ಹೆಸರಿಟ್ಟ. ಸುರನ್ ಬಸ್ತಿ ಹೆಸರಿಟ್ಟ. ಸುರನ್ ಬಸ್ತಿಯಾಗ ಎಷ್ಟೋ ಕಾಲ ಇರ್ಬೇಕಾದ್ರೆ ಒಮ್ಮೆ ನಾರದರು ಭೂಲೋಕಕ್ಕೆ ಪ್ರಯಾಣ ಮಾಡಿದ್ರು. ನಾರದರು ತನ್ನ ಲೋಕದಿಂದ ಪ್ರಯಾಣ ಮಾಡಿದ್ರು. ಭೂಲೋಕ ಪ್ರಯಾಣ ಮಾಡಿದಾಗ ಅವ ನೋಡ್ತಾನ, ಹೊರಗೆಲ್ಲ ಶಿವಾಲಯ, ದೊಡ್ಡ ಪ್ರಮಾಣ ಶಿವಾಲಯ ಕಾಣ್ತದೆ. ಆದ್ರೆ ಒಳಗೆ ಬಂದ ಜೈನ್ ದೇವರದಲ್ಲ.
ಇದು ರಾಜರ ಆಡಳಿತ ಕಾಲಕ್ಕೆ ಆಗಿತ್ತು. ಆ ಸಲುವಾಗಿ ನನಗೆ ಮನಸ್ಸು ಕಳವಳ ಆಯ್ತು. ಶಿವನಲ್ಲಿ ಭೇಟಿ ಕೊಡ್ತೇನೆ ಅಂದ. ಕೈಲಾಸಕ್ಕೆ ನಾರದ ಮುನಿಗೆ ಹೋದ್ರು. ಹೋಗಿ ಶಿವನನ್ನು ಭೇಟಿಯಾದ್ರು. ಏನ್ ಕೇಳ್ತಾನ ಪರಮಾತ್ಮ ಅಂತ, ನಾನು ಪ್ರವಾಸ ಮಾಡ್ಕೊತ ನಾನು ಪುಲಿಗೇರಿ ನಗರಕ್ಕೆ ಹೋಗಿದ್ದೆ, ಅಲ್ಲೇ ನಿನ್ನ ಶಿವಾಲಯ ಇತ್ತು, ಜೈನ್ ಬಸದಿ ಆಗ್ಯದ, ಅದಕ್ಕೆ ಅದು ಶಿವಾಲಯ ಆಗಬೇಕು ಅಂತ ಶಿವನಿಗೆ ಅಡಿಕೆ ಕೊಟ್ಟ. ಆಯ್ತಪ್ಪ ಆಗ್ತದ ಅಂತ ಶಿವ ಹೇಳ್ದ. ಒಮ್ಮೆ ಏನಾಯ್ತು, ನಾಥ ತನ್ನ ಲೋಕಕ್ಕೆ ಹೋದ. ಒಮ್ಮೆ ಏನಾಯ್ತು, ತನ್ನ ಶಿವ ಪಾರ್ವತಿ ತನ್ನ ಒಡ್ಡೋದು ಕೂತ ಸಮಯದಲ್ಲಿ ಜ್ಞಾಪಕ ಕುಂತು ಶಿವನಿಗೆ. ನಾರದ ಹಿಂಗೆ ಹೇಳ್ತಾ, ಅವನ ದೃಷ್ಟಿ ಶಿವದೃಷ್ಟಿ ಎಲ್ಲಿ ಬಿತ್ತು? ಗುಜರಾತ್ ಸೌರಾಷ್ಟ್ರದಲ್ಲಿ ಅವನ ದೃಷ್ಟಿ ಬಿತ್ತು. ಯಾರು? ಶಿವಂದು. ಅವನ ದೃಷ್ಟಿಗೆ ಒಬ್ಬ ವ್ಯಕ್ತಿ ಹುಟ್ಟಿದ. ಎಂತವ? ಆದಿಗಣನಾಥ ಅಂತ ಮೂಲ ಪುರುಷ ಆದಿಗಣನಾಥ. ಅವನಿಂದ ಪಾರಶೆಟ್ಟಿ, ಅವನ ಪಾರಶೆಟ್ಟಿ, ಪಾರಶೆಟ್ಟಿಯಿಂದ ಆದಪ್ ಶೆಟ್ಟಿ. ಹಿಂಗೆ ಮೂರನೇ ತಲೆಗೆ ಈ ಶಿವಾಲಾಗಂತ ಕಾಲ ಬಂತು. ಅವ ಏನು ಮಾಡ್ದ, ಪಾರಶೆಟ್ಟಿಯನ್ನು ತನ್ನ ವ್ಯವಹಾರ ಮಾಡ್ತಿದ್ನಲ್ಲ, ಗುಜರಾತ್ ದೇಶದಾಗ ಮುತ್ತುರತ್ನ ವ್ಯಾಪಾರ ಮಾಡ್ತಿದ್ದ. ಯಾರು? ಆದಾಗಿನ ತಂದೆ ಪಾರಶೆಟ್ಟಿ. ವ್ಯಾಪಾರ ಮಾಡ್ಕೊತಿರೋ ಹೊತ್ನಾಗ ಆದಪ್ ಶೆಟ್ಟಿ ಏನು ಮಾಡ್ದ, ವಯಸ್ಸಿಗೆ ಬಂದ, ತಂದೆ ವ್ಯವಹಾರನ ಅವನು ಮುತ್ತುರತ್ನ ಬೆಳ್ಳಿ ಬಂಗಾರ ವ್ಯಾಪಾರ ಮಾಡ್ತಿದ್ದ. ಆರವ ಆ ದೇಶ ಬಿಟ್ಟ. ಹಂಗೆ ಸಂಚಾರ ಮಾಡ್ಕೊತ ಊರೂರಿಗೆ ವ್ಯಾಪಾರ ಮಾಡ್ಕೊತ ತನ್ನ ಹೊಟ್ಟೆ ಜೀವನ ಸಾಗಿಸ್ಕೊಂಡು ಎಲ್ಲಿ ಬಂದ? ಪುಲಿಗೇರಿ ನಗರಕ್ಕೆ ಬಂದ. ವ್ಯಾಪಾರ ಮಾಡ್ತಾ ಮಾಡ್ತಾ ಪುಲಿಗೇರಿಗೆ ಬಂದ. ಇಲ್ಲಿ ಬಂದಾಗ ಆ ಜೈನ ರಾಜ ಏನ್ ಮಾಡ್ತಿದ್ದ, ಅವ ಅವ್ರಿಗೆ ಬ್ಯಾಸ್ಗಿತ್ತಲ್ಲ ಆ ಕಾಲಕ್ಕೆ, ಅವ ಅರವಟ್ಟಿಗೆ ನೀರಂತ ಇಟ್ಟಿದ್ದ ಜೈನ ರಾಜ. ಅರವಟ್ಟಿಗೆ ನೀರಂದ್ರೆ ಅಲ್ಲೆಲ್ಲ ಗುಡಿಸಲ ಮಾಡಿ ತಣ್ಣೀರು ಇಡೋದು, ಬಂದು ನೀರಾಡಿಸಿ ಬಂದವ್ರಿಗೆ ನೀರು ಕೊಡೋದು. ಹಿಂದಿನ ಕಾಲ ನನಗೆ ಗೊತ್ತು, ಹಂಗೆಲ್ಲ ಮಾಡ್ತೀವಿ, ಎಲ್ಲ ಕಡೆ ಮಾಡ್ತಿದ್ರು. ಆದ್ರೆ ಅವ ಜೈನ ರಾಜ ಹೆಂಗೆ ಇಟ್ಟಿದ್ದ ಅಂದ್ರೆ, ಆ ನೀರು ಕುಡಿಯಂಥ ಒಂದು ಗುಡಿಸಲಿತ್ತಲ್ಲ, ಅದನ್ನ ಕೇದಿಗೆಯಿಂದ ಹೆಣೆದು ಗೋಡೆ ಮಾಡಿದ್ದ. ಮೇಲೆ ಸುವಾಸನೆ ಹೂಗಳಿಂದ ಶೃಂಗಾರ ಮಾಡಿದ್ದ. ಅಲ್ಲಿ ದಣದ ಬಂದಂಥವ್ರಿಗೆ ಆನಂದ ಆಗಬೇಕು ಹಂಗೆ ಮಾಡಿಕೊಂಡು ಒಂದು ಗುಡಿಸಲ ಮಾಡಿಕೊಂಡು ಅದಕ್ಕೆ ಕುಡಿಲಿಕ್ಕೆ ನೀರು ಕೊಡಂಥವ್ರು ಎಂಥವ್ರು ಇದ್ರು? ಕನ್ಯೆಯರಿದ್ರು. 16 18 ಕನ್ಯೆಯರಿದ್ರು. ಆ ಬಂದವ್ರಿಗೆ ನೀರು ಕೊಡ್ತಿದ್ರು, ಅವರು ಉಪಚಾರ ಮಾಡ್ತಿದ್ರು. ಆಗಿನ ಧರ್ಮನೇ ಬೇರೆ, ಈಗಿನ ಧರ್ಮನೇ ಬೇರೆ. ಆದ್ರೆ ಏನು ಮಾಡ್ತಿದ್ರು, ಅವ ಅಲ್ಲೇ ನೀರು ಕುಡ್ದ, ಶಾಂತ ಆದ. ಮುಂದೆ ಈ ಊರೊಳಗೆ ಬಂದ. ಬಂದು ನೋಡ್ತಾನ, ಅವನಿಗೆ ಈ ಗುಡಿ, ಈ ಬಸದಿ ಅವನ ಕಣ್ಣಿಗೆ ಬಿತ್ತು. ಅದನ್ನ ಕಣ್ಣಿಗೆ ನೋಡ್ತಾನ, ಏನು ಹೊರಗೆ ಶಿವಾಲಯ ಅಂತ ಶಿವಾಲಯ ಇದು. ಆದರೆ ಒಳಗೆ ಬಂದು ನೋಡ್ತಾನ ಜೈನ್ ದೇವರು. ಅದು ಕಳವಳ ಆಯ್ತು. ಏನಪ್ಪ ಹೊರಗೆಲ್ಲ ಶಿವಾಲಯ ಕಾಣ್ತದೆ, ನನ್ನ ಶಿವ ಕಾಣ್ತದೆ, ಆದ್ರೆ ಜೈನ್ ದೇವರಲ್ಲ ಅಂತ ಅವನ ಮನಸ್ಸು ನೋವು ಮಾತು. ಅವ ಏನು ಮಾಡ್ದ, ಅದ ಹೊರಗೆ ವ್ಯಾಪಾರ ಮಾಡ್ಕೊಂಡು ಒಬ್ಬ ಮನುಷ್ಯನ ಕೇಳಿದೆ, ಏನಪ್ಪ ಇವರ ಶಿವಾಲಯನು ಅವನೇ ಇಲ್ಲ ಅಂತ ಕೇಳಿದೆ. ಇಲ್ಲ ಅವ ಒಂದು ಎಲ್ಲಿ ತೋರ್ತಾ, ಹುಜೇಶ್ವರ ಗುಡಿ ಅಂತ ಒಂದು ಸಣ್ಣ ಶಿವಾಲಯ ಇತ್ತು, ಅದನ್ನು ಬಜಾರ್ದ ಹತ್ರ ಒಂದು ಶಿವಾಲಯ ತೋರಿಸ್ತ. ಆತು ಸಣ್ಣದಿರಲಿ ದೊಡ್ಡದಿರಲಿ ನನ್ನ ಶಿವನ ಶಿವಾಲಯ ಸಿಗ್ತಿಲ್ಲ ಅಂತೇಳಿ ಅಲ್ಲಿ ವಸ್ತಿ ಮಾಡ್ಕೊಂತ ತನ್ನೆಲ್ಲ ಮಾಲು ಬಳ್ಳಿ ಬಂಗಾರ ಮಾಲು ಇಟ್ಕೊಂಡು ಅವ ದಿನಂಪ್ರತಿ ಊಟ ಜಳಕ ಮಾಡೋದು, ತನ್ನ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿದ್ದ. ಒಬ್ಬ ಮನುಷ್ಯನ ಕೇಳಿ, ಏನಪ್ಪ ಇವ್ರಿಗೆ ಹುಳಿ ಹಳ್ಳ ಕಲ್ಯಾಣಿ ಯಾವ ಬಾವಿ ಅವನ ಹಂಗೆ ಜಳಕ ಮಾಡ್ಲಿಕ್ಕೆ ಅಂತ ಯಾರು ಅದೇ ವಿಚಾರ ಮಾಡಿದ. ಅವ ಅಂದ, ಏನ್ ತೋರ್ತವ, ಅಗಸ್ತ್ಯ ತೀರ್ಥ ಅಂತ ಒಂದು ತೀರ್ಥದ, ಅಲ್ಲೇ ಜಕಣಾಚಾರ್ಯ ಬಾವಿ, ದೊಡ್ಡ ದೊಡ್ಡ ಬಾವಿ ಅವ, ಎಲ್ಲರೂ ಜಳಕ ಮಾಡ್ತಾರೆ, ಅಲ್ಲಿ ಹೋಗಿ ಜಳಕ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತ ಅವ ಒಪ್ಪಿಗೆ ಕೊಟ್ಟ. ಆತಂತೇಳಿ ಅವ ಅದ ತಾಯಿ ಎಳ್ಕೊಂಡಿಲ್ಲಿಂದ ದೇವಸ್ಥಾನದಿಂದ ಜಳಕ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಜೈನರ ಒಂದು ದೊಡ್ಡ ಓಣಿ, ಅದೇ ಜನ ಅಲ್ಲಿ ವಸ್ತಿ ಇರಂತ, ಜೈನರ ವಸ್ತಿ ಇರಂತ ಒಂದು ಓಣಿ, ಅಲ್ಲಿ ಹಾಸಿ ಅಗಸ್ತ್ಯ ತೀರ್ಥಕ್ಕೆ ಜಳಕ ಮಾಡ್ಲಿಕ್ಕೆ ಹೋಗ್ತಿದ್ದ. ಹೋಗ್ಬೇಕಾದ್ರೆ ಅಲ್ಲಿ ಏನಾಯ್ತು ಅಂದ್ರೆ, ಜೈನರಲ್ಲಿ ಪಾರದತ್ತ ಅಂತ ಒಬ್ಬ ಜೈನ ಪಂಡಿತ, ಅವನ ಮಗಳು ಪದ್ಮಾವತಿ ಅಂತ ಹೆಣ್ಮಗಳು. ಜೈನ ಪಾರದತ್ತ ಅವನ ಜೈನವ, ಅವನ ಮಗಳು ಪದ್ಮಾವತಿ ತನ್ನ ಮನೆಯಾಗ ಇರ್ಬೇಕಾದ್ರೆ ಇವ ತಿರಂಪುರ್ದಿನ ಆದ ಯಾಕೆ ಹೋಗ್ತಿದ್ನಲ್ಲ, ಅದನ್ನ ಒಮ್ಮೆ ಆಕಿ ಕಣಿ ಬಿತ್ತ. ನೋಡ್ತಾಳ, ಎಂಥ ವ್ಯಕ್ತಿ ಇವ, ಏನ್ ಸುಂದರ ಇದ್ದಾನ ಮತ್ತು ಇವನು ಏನು ಎಷ್ಟು ತಿಟ್ಟತಾನ ಅಂತ ತನ್ನ ಮನಸ್ಸೊಳಗೆ ವಿಚಾರ ತಗೊಂಡ್ಲು. ಯಾರು? ಪದ್ಮಾವತಿ ತಗೊಂಡ್ಲು. ಆಯ್ತು, ಅವ ಜಳಕಕ್ಕೊಂದು ಹೋಗ್ಬಿಟ್ಟ. ತನ್ನ ತಂದೆ ಪಾರದತ್ತ ಬಂದ ಮನೆಗೆ. ಬಂದು ಪದ್ಮಾವತಿ ಅಂತಾಳ, ಇಲ್ಲಪ್ಪ, ಇವತ್ತೊಬ್ಬ ಪುರುಷನ್ ನೋಡಿದ್ ನಾನು, ಅವನ ದಿಟ್ಟತನ ಏನು, ಅವನ ಸೌಂದರ್ಯ ಏನು, ಅವನಿಗೆ ನಾನು ಮೆಚ್ಕೊಂಡಿನಿ, ಮದುವೆ ಆದ್ರೆ ಅವನು ಆಗ್ತೀನಿ, ಇಲ್ಲ ಮದುವೆ ಆಗೋದಿಲ್ಲ ಅಂತ ತನ್ನ ತಂದೆ ಹೇಳಿದ್ಲು. ಯಾರು? ಪದ್ಮಾವತಿ, ಮಹಾಪತಿವ್ರತ, ಜೈನರ ದೇವರ ಪದ್ಮಾವತಿ. ಆಕೆ ಅಂದ್ಲು. ಅಂದ್ಕೂಡ ಅವ ಅಂದ, ನಾನು ಜೈನರಲ್ಲಿ ದೊಡ್ಡ ಪಂಡಿತ್ ಇದ್ದೀನಿ, ಶ್ರೀಮಂತ ಇದ್ದೀನಿ, ನೀನು ಹೇಳಿದಂಥ ವರ ನಾನು ತಂದು ಲಗ್ನ ಮಾಡ್ತೀನಿ, ಆದ್ರೆ ಇನ್ನೇನು ಸಮಾಧಾನ ಇರು ಅಂತ ಹೇಳ್ದೆ. ಆತು, ಮರ್ದಿನ ಬರ್ಬೇಕಾರ ನೀವು ವಿಚಾರ ಮಾಡ್ತೀನಿ ಅಂತ ಆದಾಯ ಪದ್ಮಾವತಿ ಮಾತು ಕೊಟ್ಟ. ಯಾರು? ಪಾರದತ್ತ ಮಾತು ಕೊಟ್ಟ. ಮರುದಿನ ಆದಾಯ ಹೊಂಟಿದ್ದ, ಅಲ್ಲಿ ಆ ಪಾರದತ್ತನ ದೃಷ್ಟಿನೇ ಬಿತ್ತು. ಆ ಆದಾಯನ ಹೋಗಿ ತಿರುಗಿದ ಪಾರದತ್ತ. ಏನಪ್ಪ, ನಿನ್ನೂರು ಯಾವ್ದು, ಎಲ್ಲಿಂದ ಬಂದಿ, ಏನ್ ಕೆಲಸ ಮಾಡ್ತೀಯ ಅಂತ ಕೇಳ್ದ. ಹೇಳ್ದ, ನಾನೊಬ್ಬ ವ್ಯಾಪಾರಸ್ಥ, ನಾನು ಗುಜರಾತ್ ದೇಶದವ, ನಾನು ವ್ಯಾಪಾರಾರ್ಥವಾಗಿ ಪುರಿಯರಿ ಬಂದೀನಿ, ನನ್ನ ಜೀವನ ನಡ್ಸೀನಿ ಅಂದ. ಅವನಿಗೂ ಮನಸ್ಸಿಗೆ ನಾಟ್ತು. ಹಂಗಾರ ಒಂದ್ ಕೆಲಸ ಮಾಡಪ್ಪ, ನನ್ನ ಮಗಳ ಕೊಟ್ಟು ನೀನು ಮದುವೆ ಮಾಡ್ತೀನಿ. ಪಾರದತ್ತ ಹೇಳ್ದ, ನನ್ ಕೊಟ್ಟು ನಿನ್ ಮದುವೆ ಮಾಡ್ತೀನಿ, ನೀನು ಮಾಡ್ಕೊಂಡಿರು ಅಂದ. ನಾನು ಅನ್ಯ ಜಾತಿ ಹೆಣ್ಣು ಮಾಡ್ಕೊಳ್ಳೋದಿಲ್ಲ ಅಂತ ಸ್ವಚ್ಛ ಹೇಳಿದ. ಯಾರು? ಆದಯ್ಯ. ಆತ ನಿರ್ವಲ್ಲ ಆತು, ಸುಮ್ಮನೆ ತಗೊಂಡ. ಆರ ಪದ್ಮಾವತಿ ತನ್ನ ಮೇಲೊಬ್ಬ ಕೆಳಗೆ ಬಂದು ಶರಗೊಡ್ಡಿ ಕೇಳ್ಕೊತಾಳ, ನೀ ಯಾರ ಇರು, ಎಂಥವನು ಇರು, ನಿನ್ನ ಮದುವೆ ಮಾಡ್ಕೊತೀನಿ, ಮತ್ತ ನೀನು ಮಾಡ್ಕೊಳ್ಳ, ನನ್ನ ಜೀವನದ ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ಅದ ಈಗ ಶರಗೊಡ್ಡಿ ಬೇಡ್ಕೊಂಡ್ಲು ಪದ್ಮಾವತಿ. ಅದಕ್ಕೆ ಅವನ ಮನಸ್ಸು ಕರೆಕ್ಟ್ ಆತು, ಮಾಡ್ಕೊತೀನಿ, ಲಗ್ನ ಮಾಡ್ಕೊತೀನಿ, ಆದ್ರೆ ನನ್ನ ಸಾಂಪ್ರದಾಯದ ಪ್ರಕಾರ, ಹಿಂದೂಗಳ ಸಾಂಪ್ರದಾಯ ಅಂತಾರಲ್ಲ, ಅವ್ರ ಪ್ರಕಾರ ಮಾಡ್ಕೊಳ್ಳೋ ಅಂತ ಮಾತು ಕೊಟ್ಟ. ಅದಕ್ಕೆ ಪಾರದತ್ತ ಒಪ್ಪಿದ, ಪಾರದತ್ತ ಜೈನರು ಒಪ್ಪಿದ. ಆತಂತೇಳಿ ಲಗ್ನ ಮಾಡ್ಲಿಕ್ಕೆ ಒಂದು ಹೊಂದಿಕೆ ಆತು. ಆದ್ರೆ ಅದ ಏನ ಮದುಮಗನ ಮಾಡ್ಬೇಕಲ್ಲ, ಲಗ್ನ ಮದುಮಗನ ಮಾಡ್ಬೇಕು. ಇಲ್ಲೇ ಈ ಗುಡಿ ಮುಂದೆ ಒಂದು ಬೀಳ್ ಜಾಗ ಅದ, ಅವಾಗಿಂದ ಇತ್ತು, ಇವತ್ತಿಗೂ ಅದ. ಆ ಬೀಳ್ ಜಾಗದಾಗ ಸುರಿಗೆ ಕಟ್ಟಿ ಅವನ ಆದಾಯನ ಮದುಮಗನ ಮಾಡಿದ್ರು. ಸುರಿಗೆ ಯಾರದಕ್ಕಾಗ ಅವನ್ನ ಮದುಮಗನ ಮಾಡಿದ್ರು. ಇವತ್ತು ಸುರಗಿ ಮಠ ಅಂತ ಇಲ್ಲಿ ಈ ಬಾಗಿಲು ಮುಂದೆ ಅದ ಇವತ್ತು. ಆದ್ರೆ ಆ ಮಠ ಮನೆ ಇಲ್ಲ, ಜಾಗ ಮಾತ್ರ ಹೋಗೋದಿಲ್ಲ. ಜಾಗ ಸುರಗಿ ಮಠ ಜಾಗ ಕೇಳಿ ನಾ ಬಂಕದಾಗ ಈ ಸುರಗಿ ಮಠ ಜಾಗ ಅಂತ ಹೇಳ್ತಾರೆ. ಅದೇ ಮದುಮಗನ ಮಾಡಿದಂತ ಸುರಗಿ ಮಠ ಆತು. ಆಮೇಗಿಂದ ಒಂದು ಮುಹೂರ್ತ ಮಾಡಿದ್ರು. ಅವಾಗ ಎಂತೆಂತ ಕರ್ಸ್ಕೊಂಡ, ದೊಡ್ಡ ದೊಡ್ಡ ಈ ಊರೊಳಗೆ ಗುರುಗಳು ಸ್ವಾಮಿಗಳು ಇರ್ತಾರಲ್ಲ, ಅವ್ರನ್ನೆಲ್ಲ ಕರ್ಸ್ಕೊಂಡ. ಇಲ್ಲ ಓಲಿ ಮಠ ಅಂತದ, ಓಲಿ ಮಠ ಸ್ವಾಮಿಗಳು ಕರ್ಸ್ಕೊಂಡ. ಮಹಾಂತಿನ ಮಠ ಅಂತದ, ಆ ಸ್ವಾಮಿಗಳು ಅನೇಕ ಮಂದಿ ಹಿಂದೂಗಳನ್ನ ತನ್ನ ಸಮಾಜಕ್ಕೆ ನೋಡ್ಕೊಂಡು ಕದ್ದು ಮದುವೆ ಮಾಡ್ಕೊಂಡ. ಪಾರದತ್ತ ಮಗಳನ್ನ ಪದ್ಮಾವತಿಯನ್ನ ಮಾಡಿಕೊಂಡು ಲಗ್ನ ಮುಗೀತು, ಕಾರ್ಯಕ್ರಮ ಆತು, ಲಗ್ನ ಮುಗೀತು. ಆದ್ರೆ ಪಾರದತ್ತೆಯಿಂದ ನೋಡಪ್ಪ, ಇಲ್ಲಿ ಮಠ ಮದುವೆ ಆಗಿದ್ದೆಲ್ಲ ಎಲ್ಲಿ ಗುಡಿ ಗುಂಡಾರ್ದಾಗ ಇದ್ದಿ, ಆದ್ರೆ ನನ್ನ ಮಗಳು ಮದುವೆ ಮಾಡಿ ಕೊಟ್ಟಿಲ್ಲ, ನನ್ನ ಮನೆಗೆ ಅರ್ಧ ಜಾಗ ಕೊಡ್ತೀನಿ, ನೀ ಅಲ್ಲಿ ಬಂದು ನನ್ನ ಮನೆಗೆ ಇರು ಅಂತ ಪಾರದತ್ತ ಆದಯ್ಯಗೆ ಹೇಳಿದ. ಆಯ್ತು ಅಂದ, ಒಪ್ಕೊಂಡ. ಆ ಪಾರದತ್ತ ಮನೆಯಾಗ ಅರ್ಧ ಮನೆಯಾಗ ಪದ್ಮಾವತಿ ತಾವು ಗಂಡ ಅಂತ ಇರ್ಬೇಕಾದ್ರೆ ಒಂದು ಸಮಸ್ಯೆ ಬಂತು. ಆದ್ರೆ ಅವ ಏನ್ ಮಾಡ್ದ, ಪದ್ಮಾವತಿ ಅದಾಗ ಇದ್ರಲ್ಲ, ಇದ್ರು ದಿನಂಪ್ರತಿ ಜಳಕಕ್ಕೆ ಹೋಂಗ ಅಲ್ಲಿ ಅಗಸ್ತ್ಯ ತೀರ್ಥಕ್ಕೆ ಜಳಕ ಹೋದ ಅದಯ್ಯ. ಜಳಕ ಮಾಡ್ತಿದ್ದ. ಆವಾಗ ಒಂದು ಭಜನೆ ಸಪ್ಳ ಕೇಳ್ತು, ಶಿವನಾಮಸ್ಮರಣೆ ಸಪ್ಳ ಕೇಳ್ತು. ಯಾರಿಗೆ? ಅದಯ್ಯಗ. ಅವ ಅಂದಂಗ್ರಿ, ಶಿವನಾಮಸ್ಮರಣೆ ಸಪ್ಳ ಏನಂತೇಳಿ ಮ್ಯಾಲೆ ಬಂದು ನೋಡ್ತಾನ. ಈಗ ಪಂಡ್ರ ದಿಂಡಿ ಹೋಗೋದಲ್ಲ, ಭಜನೆ ಮಾಡ್ಕೊತ ಹಂಗೆ ಜಂಗಮಗಳು ಶಿವದರ್ಶನಕ್ಕೆ ಹೊಂಟಿದ್ರು. ಬಂದ ಮೇಲೆ ಬಂದು ನೋಡ್ತಾನ, ಶಿವ ಭಕ್ತರ ಗುಂಪು ಬರ್ತಿತ್ತು. ಅವ ಬಂದು ಅವ್ರ ಎದುರು ಹೋಗಿ ಅವ್ರು ನಮಸ್ಕಾರ ಮಾಡಿದ. ಎಲ್ಲಿ ಹೊಂಟೀರಿ? ನಾವು ಕೈಲಾಸಕ್ಕೆ ಪರಮಾತ್ಮ ಕಾಣ್ಲಿಕ್ಕೆ ಹೊಂಟೀವಿ. ಅವ್ರು ಹೇಳಿದ್ರು, ಆತು ನೀವು ಹೋಗೋಳ್ರಕ್ಕ, ಇವತ್ತು ನನ್ನ ಮನೆಯಲ್ಲಿ ಪ್ರಸಾದ ಮಾಡ್ಕೊಂಡು ನೀವು ಹೋಗ್ಬೇಕು ಅಂತ ಆ ಜಂಗ ಗುಂಪಿಗೆ ಹೇಳ್ದ. ಒಪ್ಕೊಂಡ್ರು. ಮುಂದೆ ಕಾರ್ಯಕ್ರಮ ಆಗವಲ್ಲ, ಒಪ್ಕೊಂಡ್ರು. ಆತಂತೇಳಿ ಅವ್ರು ಜಳಕ ಮಾಡ್ಲಿಕ್ಕೆ ಅಗಸ್ತ್ಯ ತೀರ್ಥಕ್ಕೆ ಹೋದ್ರು ಜಂಗಮಗಳು. ಇವ ಮನೆಗೆ ಬಂದ. ಮನೆಗೆ ಬಂದು, ಪದ್ಮಾವತಿ, ಇವತ್ತು ನನ್ನ ಶಿವಭಕ್ತರು ಬರ್ತಾರ ಅನ್ನ ಪ್ರಸಾದಕ್ಕೆ, ನೀ ಅಡಿಗೆ ಮಾಡಬೇಕು ಅಂದ. ಆಯ್ತು, ನಾ ಮಾಡ್ತೀನಿ ಅಂತ ಪದ್ಮ ಒಪ್ಕೊಂಡ್ಲು. ಪದ್ಮಾವತಿ ಅಡಿಗೆ ಮಾಡಿಟ್ಲು. ಅವತ್ತಿನ ದಿನನ ಜೈನ ಪಂಡಿತರ ಗುಂಪನ್ನು ಬಂದು ಆ ಅಡಿಗೆ ಮಾಡಿದ ಪ್ರಸಾದ, ಈ ಪದ್ಮಾವತಿ ಮಾಡಿದ ಶಿವಭಕ್ತರಿಗೆ ಆ ಪ್ರಸಾದ ಅವ್ರು ಉಂಡ್ಬಿಟ್ರು. ಜೈನ ಪಂಡಿತರು ಉಂಡ್ಬಿಟ್ರು. ಅವಾಗ ಈಕಿ ಪದ್ಮಾವತಿ ಹೇಳಿದ್ಲು, ಇಲ್ಲಪ್ಪ, ಈ ಶಿವಭಕ್ತಿ ಮಾಡಿದ್ದು ಬೇಡ ಅಂತ ಹೇಳಿದ್ಲು. ಕೇಳಿಲ್ಲವ. ಪಂಡಿತ್ ಗುಣಿಸ್ಬಿಟ್ನಲ್ಲ. ಇವ ಜಂಗಮ ಕರ್ಕೊಂಬಂದ, ನೋಡ್ತಾನೆ, ಅಡಿಗೆ ಇಲ್ಲ, ಕಡಿಮೆ ಇತ್ತು. ಅದಕ್ಕೆ ಆದ್ರೂ ಚಿಂತೆ ಇಲ್ಲ, ಏನೇನು ಉಣಿಸ್ಕೊತ ಶಿವಭಕ್ತರನ್ನ ಹಂಗೆ ಶಾಂತ ಮಾಡಿ ಕಳ್ಸಿದ. ಅವ್ರು ಶಿವರಿಗೆ ಹೋದ್ರು. ಇಲ್ಲಪ್ಪ, ಅದೇ ಏನಾಯ್ತು? ಇಲ್ಲ, ನಾನು ಊಟ ಕೊಡ್ತೇನೆ ಅಂತೇಳಿ ಪಾಪದ ಕೆಲಸ ಮಾಡೀನಿ, ಅವ್ರಿಗೆ ಊಟ ಸಿಕ್ಕಿಲ್ಲ. ನಾನು ಶಿವನ ಕಂಡ ನಾನು ಅನ್ನ ಕಚ್ಚೇನು, ಊಟ ಮಾಡಲ್ಲ ಮಟ್ಟ ಮಾಡ್ಲಿಕ್ಕಿಲ್ಲ ಅಂತ ಯಾರು ಅದ ಹೇಳ್ಬಿಟ್ಟ. ಆಯ್ತು ಅಂದ. ಆಕೆ ಅಂದ್ಲು, ಏನು ಪದ್ಮ ಮತ್ತೆ ಅಂದ್ಲು. ಆದ್ರೆ ಹೇಳ್ದವ, ಇವತ್ತಿಗೆ 30 ದಿವಸದಲ್ಲಿ ನಾನು ಹೊಳ್ಳಿ ಬಂದು ನಿನ್ಗೆ ದರ್ಶನ ಕೊಟ್ಟೆ ಇದ್ದೀನಿ ಅಂತ ತಿಳ್ಕೊ. ದರ್ಶನ, ಶಿವದರ್ಶನ ಆಗೋ ಮಟ್ಟ ನಾ ಬರಂಗಿಲ್ಲ. ಅಷ್ಟರೊಳಗೆ ಬಂದೇ ಬಂದೆ, 31ನೇ ದಿವಸಕ್ಕೆ ನಾ ಜೀವಂತ ಬರೋದಿಲ್ಲ ಅಂತ ಅವ ಆದಯ್ಯ ಆಯ್ತು, ತನ್ನ ಹೆಂಡತಿಗೆ ಆಯ್ತ ಆಯ್ತಂತ ಒಪ್ಕೊಂಡ್ಲು. ಅವ ಆದಯ್ಯ ಹೊಂಟ. ಹೆಂಗೆ ಹೊಂಟ ಅಂದ್ರೆ, ಏನು ಹೊಂಟ ಅಂದ್ರೆ, ಶಿವನಾಮ ಸ್ಮರಣೆ ಅವ್ನ ಊಟ, ಆಹಾರ, ನೀರು.
ಅವಾಗ ಹೊಂಟ್ಬಿಟ್ಟು ಯಾವ ಮಾರಿ ಮಾಡಿ ಹೋಗ್ತಾನೆ ಅದೇ ಸೌರಾಟದ ಹಾದಿ ಹಂಗೆ ಹೊಂಟ್ಬಿಟ್ಟ. ಇತ್ತಾಗ ಪದ್ಮಾವತಿ ನನ್ನ ಗಂಡಗೆ ದೇವ್ರ ದರ್ಶನ ಆಗಲಿ ಅಂತೇಳಿ ತಪಸ್ಸು ಕೂತ್ಕೊಂಡ್ರು ಮನೆಯೊಳಗೆ. ಆಕೆ ನನ್ನ ನೀರು ಆಕೆನ ಕತ್ತಿರಲಿಲ್ಲ, ನನ್ನ ಪತಿಗೆ ದೇವ್ರ ದರ್ಶನ ಆಗಲಿ ಅಂತ ನಿಂತ್ಕೊಂಡು ಕೂತ್ಕೊಂಡ್ಲು. ಆರ್ಯ ಹೋದ, ಒಂದು ವಾರ ಹೋದ, 2 ವಾರ ಹೋದ. ಅಲ್ಲಿಗೆ ಶಿವನಿಗೆ ಒಂದು ದೃಷ್ಟಾಂತ ಕಂಡು ಬಂತು. ಇವನ ಪೂರ ವಾರಿಗೆ ಹಚ್ಚಿ ಇವನಿಗೆ ನಾ ದರ್ಶನ ಕೊಡಬೇಕು ಶಿವನ ಅಂದ. ಆಯ್ತಂತ ಹೊಂಟ, ಒಂದು ವಾರ ಹೊಂಟ. ಅವಾಗ ಏನು ಕೈ ಬೀಸ್ಕೊಂಡು ಹೊಂಟಿದ್ದ, ಈಗ ಪುರಾಣ ಒಂದು ತಿಂಗಳು ನಡೀತಾ ಇದೆ. ಕೈ ಬೀಸಿ ಹೊಂಟಿದ್ದಲ್ಲ ಅದಯ್ಯ, ಈ ಎಲ್ಲ ರಸ ಇಳಿದು ಭೂಮಿಗೆ ಬಿದ್ದು ಎಲುಬಿನ ಹಂದರ ಅಷ್ಟ ಹೋದ ಹೊರತಾಗೇನು ಅವನಲ್ಲಿ ರಸ ಅನ್ನೋದು ಉಳಿಲ್ಲ ಅದ ಈಗ. ಹಂಗೆ ಮುಂದೆ ಶಿವ ಏನು ಮಾಡಿದ, ಒತ್ತಟ್ಟಿಗೆ ಒಂದು ಹೊಳಿನ ನಿರ್ಮಾಣ ಮಾಡಿದ. ಆ ಹೊಳೆಗೆ ಆಸೆ ಹೋಗ್ತಕ್ಕಂಥವ, ಅತ್ತದ ಹಾದಿನೇ ಇಲ್ಲ. ಆದ್ರೆ ಅವೇನು ಹೊಂಟವ ಹಿಂದೆ ನೋಡಲಿಲ್ಲ, ಹಾಸಿ ಹೋದ ಹೊಳೆಗೆ ಹೋದ, ಒಂದು ಹನಿ ನೀರೇನು ಕುಡಿಲಿಲ್ಲ, ಹೊಳೆ ದಾಟಿದ. ಅದು ಶಿವ ಅಂದ ಒಂದು ಕಪ್ ಪಾಸಾದ. ಇನ್ನು ಎರಡನೇದು ಏನು ಮಾಡಿದೆ, ದೊಡ್ಡ ಆಲದ ಮರ ಸೃಷ್ಟಿ ಮಾಡಿದ. ಈ ನೆರಳಿಗಾರ ಕೂತಾನನು ಅಂತ. ಅವ ಆಲದ ಮರ ಗಿಡ ಬುಡ ಕಾಸದವೇನ ಅವೇನು ಕೂಡಲಿಲ್ಲ. ಅವ ಮುಂದೆ ಹೋದ. ಏನು ಮಾಡಿದ್ರು, ಒತ್ತಡ ಈಗ ಊಟದ ಸಮಾರಂಭ ನಡೆದಿತ್ತು, ಅನ್ನ ಸಂತರ್ಪಣೆ ನಡೆದಿತ್ತು. ಅಲ್ಲಿ ಹೋಗಿ ಏನು ಸಂದರ್ಭ ಮಾಡ್ಬೇಕು, ಆದ್ರೆ ಅಲ್ಲಿ ಏನೋ ಊಟ ಮಾಡಲಿಲ್ಲ, ನೆಟ್ಕ ಮುಂದೆ ಹೋದ. ಅಲ್ಲಿ 29 ದಿನ ಕಳೆದು ಗುಜರಾತ್ ದೇಶ ಮುಟ್ಟಿದ. ಮುಟ್ಟಿ ಇನ್ನು ಮುಂದೆ ಹೊಂಟ, ಆ ಸೌರಾಟದ ಹೊಂಟ. ಅಲ್ಲಿಗೆ 30 ದಿನ ಬಂತು, ಕಡೆ ದಿನ ಬಂತು. ಅವಾಗ ಆ ಪಾರ್ವತಿಗೆ ಮನಸ್ಸು ಕಳ್ಕೊಳ್ಳತ್ತು, ಪರಮಾತ್ಮ ನಿನ್ನ ಕಾಣ್ಬೇಕಂತ ಭಕ್ತ ಬರ್ತಾನೆ, ದರ್ಶನ ಕೊಡು ಅಂತ ಹೇಳಿ. ನಿನ್ನ ಕಾಣ್ಬೇಕಂತ ಪರಮಾತ್ಮ ಆದಾಯ ಬರ್ತಾನೆ ಭಕ್ತ, ದರ್ಶನ ಕೊಡೋದು. ಆ ಶಿವ ಅಂದ, ಇನ್ನೂ ಕಾಯದ ಹಣ್ಣಾಗಿಲ್ಲ, ಅದು ಹಣ್ಣಾಗಲಿ ಬರಲಿ ಅಂತ ಆ ತಡ್ಕೊಂಡ್ಲು. ಆಮೇಲಿಂದ ಶಿವ ಸುಮ್ಮನಾದ. 30ನೇ ದಿನ ಬಂತು, ಆ ಸೌರಾಟದಾಗ ಹೊಂಟಿದ್ದ. ಅಲ್ಲಿಗೆ ಅವನ ಮನಸ್ಸು ಪರಿವರ್ತನೆ ಆಯ್ತು. ಇನ್ನು ಕಂಡ್ರೆ ಶಿವ ದರ್ಶನ ಇಲ್ಲಿ ಕೊಡಲಿ, ಇನ್ನೊಂದು ಹೆಜ್ಜೆ ಮುಂದಿಡ ಅಂತೇಳಿ ಉದ್ದಕ ನೆಲಕ್ಕೆ ಬಿದ್ದು, ಅದಯ್ಯ ಪರಮಾತ್ಮ ದರ್ಶನ ಕೊಟ್ಟರೆ ಇಲ್ಲಿ ಕೊಡು, ಮುಂದೆ ಹೆಜ್ಜೆ ಇಡೋದು ಅಂತ ಹೇಳ್ಬಿಟ್ಟ. ಆವಾಗ ಆಯ್ತು ಅಂದವನ ಅವ ಉದ್ದಕ ನೆಲಕ್ಕೆ ಬಿದ್ದ. ಶಿವ ಕರೆದ, ಬಾ ಪಾರ್ವತಿ ಭಕ್ತರ ದರ್ಶನ ಕೊಡೋಣ ಅಂದ. 30ನೇ ದಿನ ಮಧ್ಯಾಹ್ನ ಆಗ್ಯದ. ಪಾರ್ವತಿ ಬಂದು, ಶಿವ ಬಂದ, ನಂದಿ ನಿಂತಿದ್ದ, ಶಿವನ ವಾಹನ ನಂದಿ ನಿಂತಿದ್ದ. ಅವಾಗ ಮುಂದೆ ಶಿವ ಕೂತಾನ, ಹಿಂದೆ ಪಾರ್ವತಿ ಕೂತಾಳ, ಅದೇ ಮೂರ್ತಿಗಿರೋದು. ಮುಂದೆ ಶಿವ ಕೂತಾನ, ಹಿಂದೆ ಪಾರ್ವತಿ ಕೂತಾಳ. ಆ ಆದಾಯ ದರ್ಶನಕ್ಕೆ ಬಂದರು. ಬಂದು ಶಿವದೃಷ್ಟಿ ಆದಾಯ ಮೇಲೆ ಬಿತ್ತು. ಅದಕ್ಕೆ ಚೇತನಾಗಿ ನೋಡ್ತಾನ, ಶಿವ ಪಾರ್ವತಿ ನಂದಿ ಸಾಕ್ಷಾತ್ ಮೂರ್ತಿ ಮಂತ ನಿಂತ್ಕೊಂಡಾರ. ಅವಾಗ ಏನಪ್ಪ ನೀವು ಶಿವದೃಷ್ಟಿ ಬಿದ್ಕೊಳ್ಳಿ ಚೇತನ ಆತು, ಎದ್ದು ಕುತ್ಕೊಂಡ ನೋಡ್ದೆ, ಏನಪ್ಪ ನಿಂದು ಅಂದಿಲ್ಲ, ಇಂಥ ಪುಲಿಗೇರಿ ಭೂಲೋಕದಾಗ ಪುಲಿಗೇರಿ ನಗರದೊಳಗೆ ನಿನ್ನ ಶಿವಾಲಯದ ಜೈನ್ ಬಸದಿ ಆಗ್ಯದ, ಜೈನರ ಅಟ್ಟಹಾಸ ಭಾಳ ಆಗ್ಯದ, ಶಿವಭಕ್ತರ ನಿಂದ ಮಾಡ್ತಾರೆ, ಅದಕ್ಕೆ ಶಿವಾಲಯ ಆಗಬೇಕು ಅಂತ ಆ ಶಿವನ ಹೇಳ್ಕೊಂಡ. ಆತು ಅಂದ. ಹಿಂದೆ ನಾರ್ದ ಹೇಳಿದ್ದ, ಈ ಲಕ್ಷ್ಯಕ್ಕೆ ಬಂತ ಆಗ್ತಪ್ಪ, ಏನು ನನ್ನ ದರ್ಶನ ಕೊಟ್ಟಿದ್ದಿ, ಇದೇ ರೂಪನ ಬಂದು ನಿಲ್ಲಿಸ್ಬೇಕಂತ ಭಕ್ತಿ ಹೇಳಿಕೆ ಪ್ರಕಾರ ಆಯಿತು ಅಂದ. ನೀನು ಬಂದು ಹೆಂಗೆ ಗೊತ್ತಾಗಬೇಕು ಅಂತ ಆ ಭಕ್ತ, ಇಲ್ಲ ಅವತ್ತಿನ ದಿನ ನಿನಗೆ ಅನೇಕ ಶುಭ ಶಕುನಗಳು ಆಗ್ತಾವು, ನಾ ಬಂದಿನ, ಅದಕ್ಕೆ ನೀನು ನೋಡಿ ಅವತ್ತು ಕಂಡು ಹಿಡ್ಕೊ ಅಂದ. ಆಯಿತು ಅಂದ.
ಹೇಳ್ದ, ನಾನು ಇವತ್ತು 30ನೇ ದಿನ ಸಂಜೆ ಒಳಗೆ ನಾನು ಪುಲಿಗೇರಿಗೆ ಇರಲ್ಲ ಅಂದ್ರೆ ನನ್ನ ಹೆಂಡತಿ ಪದ್ಮಾವತಿ ಮುಳುಗ್ತಾಳೆ, ನಾಳೆ ಹೋದಕ್ಕೆ ಈಗ ಸಿಗಂಗಿಲ್ಲ ಆತಂತ ಅದನ್ನ ತಿಳ್ಕೊಂಡ. ಶಿವಪಾರ್ವತಿ ತೆಳಗಿಳಿದ್ರು ಸೌರಾಟದಲ್ಲಿ. ನಂದಿ ಬಂದು ನಿಂತ್ಕೊಂಡ, ನಂದಿ ಕಾಲಿ ಹಿಡ್ಕೊಂಡ. ಅಲ್ಲಿ ಮಾಯಾಗೇನ ಧರ್ಮಾಪುರ ಅಂತ ಒಂದು ಊರದೆ. ಈ ಊರಿಗಿಂದ 2 ಕಿಲೋಮೀಟ್ರ್ ಅದ ಧರ್ಮಾಪುರ ಅಂತ. ಅಲ್ಲಿಗೆ ಬಂದು ಆ ಕೆರೆ ದಂಡಿಗೆ ಬಂದು ಭೂಮಿ ನೆಲಕ್ಕೆ ಮುಟ್ಟಿದ ಆದಯ್ಯ. ನಂದಿ ಮಾಯ ಆದ. ಇವ ಕಣ್ ತೆಗೆದು ನೋಡ್ತಾನೆ, ನಾನು ಪುಲಿಗೇರಿಗೆ ಬಂದಿನಲ್ಲ ಅಂತ. ಇನ್ನೂ 30ನೇ ದಿನ ಕಂಡಪಟ್ಟಿ ಟೈಮ್ ಅದು. 30ನೇ ದಿನ ಟೈಮ್ ಅದ, ಪುಲಿಗೇರಿಗೆ ಬಂದು ಭೋಜನ ಮಾಡ್ತೀವಿ ಅಂತ ಅವಾಗ ಆಶ್ಚರ್ಯ ಆಯ್ತು. ಅವ ಪುಲಿಗೇರಿ ಹತ್ತ ಆದಾಯ ಬರ್ತಾನೆ. ಇಲ್ಲೇ ಪದ್ಮಾವತಿಗೆ ಏನು ತಪಸ್ಕೊಳ್ತಲ್ಲ, ಈಗೀಗ ಎಡಭುಜ ಹರಿದು ಎಡಗಣ್ಣು ಹರಿದು ಅನೇಕ ಥರದ ದೃಷ್ಟಾಂತ ಅದು. ಆಕೆಯಲ್ಲೂ ನನ್ನ ಗಂಡಿಗೆ ದೇವ್ರ ದರ್ಶನ ಕೊಟ್ಟಾನ, ನಾನು ಮಾಡ್ಕೊಂಡು ಬರ್ತಾನಂತ ಆಕೆಗೆ ಅಗದಿ ಖಾತ್ರಿ ಆಯ್ತು. ಆಕೆ ಏನು ಮಾಡ್ಲು, ಆರತಿ ಕೈ ತೊಗೊಂಡು ಇದ್ರಿಗೆ ಆಕಿನೂ ಹೋಗ್ತಾಳೆ, ಅವನು ಬರ್ತಾನೆ. ಒಂದು ನಾಗರ ಕಾಲದಾರೆ ಅಂತ ಈ ಹೊಲಕ್ಕೆ ಹಾಕ್ತಾ ಅದಾಗದ. ಅಲ್ಲಿಗೆ ಆದಾಯಿಂದ ಪದ್ಮಾವತಿದು ಮಿಲನ ಆಯ್ತು, ಭೇಟಿ ಆಯ್ತು. ಅವರು ಇಬ್ಬರು ಕೂಡಿ ಪುಲಿಗೇರ್ತಾ ಬರ್ತಾರೆ. ಬಂದಾಗ ಆದ ಹೇಳ್ತಾನೆ, ಇನ್ನು ನಾನು ಪಾರದತ್ತ ನನಗೆ ಇರ್ಲಿಕ್ಕೆ ಒಲ್ಲೆ, ನಾನೇನದ ಒಂದು ಬಸ್ತಿನಾಗ ಹೊಲ್ಸ್ಕೊಂಡು ಪೌಳ್ಯಾಗ ಅಲ್ಲೇ ಇದ್ದೇನೆ ಹೊರತಾಗೇನು ನಾನು ನಿಮ್ಮ ಮನೆ ನಿಮ್ಮ ಅಪ್ಪನ ಮನೆಗೆ ಇರೋದಿಲ್ಲ ಅಂತ ಹೇಳಿದೆ. ಆಯ್ತು, ನೀ ಎಲ್ಲಿ ಇರ್ತೀಯ ಅಲ್ಲಿ ಆಗ್ತೀನಿ ಅಂತ ಅವ ಮಾತು ಮಾಡ್ಕೊ ಬಂದ್ರೆ ಇಬ್ಬರು ಒಂದು ಪೌಳ್ಯಾಗೊಳಗೆ ಒಂದು ಜೀವನ ಮಾಡಿ ಕಟ್ಟಿದ್ರು. 1176ನೇ ಇಸ್ವಿ ಆನಂದರಾಮ ಸಂವತ್ಸರ ಚೈತ್ರ ಚತುರ್ದಶಿ ಅವತ್ತಿನ ದಿನ ಭೂಲೋಕದ ಕಡೆ ಒಂದು ಜ್ಯೋತಿ ಬಂತು. ಪರಮಾತ್ಮ ಇಲ್ಲಿ ಬರ್ಬೇಕನ್ನೋ ಮುಹೂರ್ತ ಬಂತು. ಬಂದಾಗ ಎಷ್ಟೋ ಮಂದಿ ಕೂಡ್ರಿಗೆ ನಮ್ಮ ಕಣ್ಣು ಬಂದವಂತ ಕುಣಿದಾಡ್ಕೊತ ಬಂದರು. ಎಷ್ಟೋ ಮಂದಿ ಹೆಳವ್ರಿಗೆ ಕಾಲು ಬಂದಾವಂತ ಬಂದರು. ಎಷ್ಟೋ ಮಂದಿ ಕುಷ್ಠರೋಗ ನಮಗೆಲ್ಲ ಹೋಗ್ಯದಂತ ಬಂದರು. ಇಲ್ಲಿ ಹೆಂಗೆ ಗುಡಿಸನ್ಗೆ ಬರ್ತಾರೆ, ಎಲ್ಲರಿಗೂ ಆನಂದವಾಗಿದ್ದರು. ಆ ಟೈಮ್ಗೆ ಈ ಆದಾಯಿಗೂ ಸಾಕಷ್ಟು ಆನಂದ ಆಗಿತ್ತು. ನೋಡ್ತಾನೆ ಆಕಾಶದಾಗ ಒಂದು ಜ್ಯೋತಿ ಬರ್ತಿತ್ತು, ಜ್ಯೋತಿ ಬರ್ತಿತ್ತು. ಆ ಜ್ಯೋತಿ ನೋಡಿ ಅವ ನೋಡ್ಕೊತ ನಿಂತ ನಿಂತ ಸಮಯದಲ್ಲಿ ಈಗ ಬಂದು ಬಸದಿ ಪ್ರವೇಶ ಆಗಿ ಆ ಜ್ಯೋತಿ ಒಳಗೆ ಬಂತು. ಅವ ಅಂದ, ಹಂಗಾರೆ ನಮ್ಮ ಶಿವ ಬಂದಿರ್ಬೋದು, ಬಂದಾನ ಅಂತ ಒಂದು ತೀರ್ಮಾನ ಮಾಡ್ಕೊಂಬಿಟ್ಟ. ಏನಾಯ್ತು, ಅಲ್ಲಿ ಮಠ ತಟಸ್ಥುಳ್ದ. ಬೆಳಗರಿತು, ಜೈನ ಭಟ್ರು ಬಂದು ಬಸ್ತಿ ಪೂಜೆ ಮಾಡ್ಲಿಕ್ಕೆ ಬರ್ತಾರ. ಆದ್ರೆ ಆ ಬಸ್ತಿ ಬಾಗಿಲು ತೆಗಿಲಿಲ್ಲ. ಅವ್ರು ಸಾವಿರಾರು ಮಂದಿ ಜೈನ ಕುಡಿದ್ರು, ಆ ಬಸ್ತಿ ಬಾಗಿಲು ತೆಗಿಲಿಲ್ಲ. ಆತು ಅಂದವನ ರಾಜ, ಜೈನ ರಾಜ ಹೇಳಿದ್ರು, ರಾಜ ಬಸ್ತಿ ಬಾಗಿಲು ತೆಗಿ ಬರಲಿಲ್ಲ ಮತ್ತು ಬಸ್ತಿ ಪೂಜೆ ಆಗಲಿಲ್ಲ ಅಂತ. ಅವನಿಂದ ಅಹಂಕಾರದಾಗ ಹೋಗಿ ನನ್ನ ಪಟ್ಟದ ಬಾಗಿಲ ಜೋಡಿಸಿ ಬಿಡು ಅಂದ. ಎರಡು ಪಟ್ಟದ ಆನೆ ಕಟ್ಸಿದ. ಇಲ್ಲಿ ಮಠ ಬಂದು ಆನೆ ಬಂದು ಬಾಯಾಗ ಸೊಂಡಿ ಮಲ್ಕೊಂಡಿದ್ದು, ಅವೇನು ಮ್ಯಾಲ್ ಕೇಳಲಿಲ್ಲ. ಆರ ಎರಡು ಅನ್ಬಿದ್ದು. ರಾಜಾಗ ಮತ್ತೆ ಸುದ್ದಿ ಎತ್ತು, ರಾಜ ಆನೆ ಮಲಗಿದ್ವು, ಬಸ್ತಿ ಬಾಗಿಲು ಬರಲಿಲ್ಲ, ನಡಿ ಅಂತೇಳಿ ತಾನು ಪ್ರತ್ಯಕ್ಷ ಬಂದ ರಾಜ, ಜೈನ ರಾಜ ಬಂದ. ಬಂದು ನಿಂತ್ಕೊಂಡು ಏನಿದು ಅಂತ ಕೇಳಿದ. ಇಲ್ಲ, ಒಬ್ಬ ಆದ ಯಾರಿಂದ ಅಂತ ತಿಳ್ಕೊಂಡಾಗ ಒಬ್ಬ ಆದಾಯ ನಾವು ಇದು ಶಿವಭಕ್ತಿ ಇದ್ದಾನೆ, ಅವನಿಂದ ಇದೆಯಲ್ಲ ಅಂತ ಹೇಳಿದರು. ಆತಂತೇಳಿ ಹಂಗಾರೆ ಕರ್ಸಂತ ಅದನ್ನು ಕರ್ಸ್ಕೊಂಡ ರಾಜ. ಕರ್ಸ್ಕೊಂಡು ಏನು ಮಾಡ್ತಾನ, ಅದನ್ನು ಕರ್ಸ್ಕೊಂಡು ಏನು ಬಂದಿಂದು ಅಂದ ರಾಜ, ಜೈನ ರಾಜ. ಏನಿಲ್ಲ, ನನ್ನ ಶಿವ ಇದ್ದ, ನಾ ಪೂಜೆ ಮಾಡ್ಕೊತೀನಿ, ಮತ್ತು ನಿನ್ನ ಜೈನ ದೇವ್ರದ್ದು ನೀ ಮಾಡ್ಕೊ ಅಂತ ಅವ ಸ್ಪಷ್ಟಾಗಿ ಹೇಳ್ದ.
ಆತಂತ ರಾಜ ಒಪ್ಕೊಂಡ. ಆದ್ರೆ ಅಲ್ಲಿ ನಿಂತು ಬಂದಿದ್ರು, ಇಲ್ಲ ಬಾಗಿಲು ಬಂದಿಲ್ಲ. ಅವಾಗ ಹೇಳ್ಬಿಟ್ಟು ಬಾಗಿಲು ತೆಗಿಲಿಕ್ಕೆ ಅಂತ ರಾಜ ಸಜ್ಞೆ ಕೊಟ್ಟು, ಆತಪ್ಪ ಬಸ್ತಿ ಬಾಗಿಲು ತೆಗಿ ಅಂತ. ಆದ್ರೆ ಈಗ ರಾಜ ಅಂದ, ಜೈನ್ ರಾಜ, ಬಸ್ತಿನ ಶಿವಾಲಯನೋ ನೀನು ಆಜ್ಞೆಗಿದಲ್ಲ ಅಂದವನ ಬಂದ. ಎಲ್ಲಿ ಬಟ್ ಬಂದು ಬಾಗಿಲು ತೆಗಿ ಬಂದು ಹೆಂಗೆ ಬಂದು ತಿಳ್ಕೊಳ್ಳೋದನ್ನ. ಸೌರಾಷ್ಟ್ರೀಯ ಸೋಮನಾಥಂಚ ಶ್ರೀಶೈಲ ಮಲ್ಲಿಕಾರ್ಜುನ ಉಜ್ಜಯಿನ ಮಹಾಂಕಾಲ ಓಂಕಾರ ಮಮಲೇಶ್ವರ ಪರಲ್ಯ ವೈದ್ಯನಾಥಂಚ ಡಾಕಿನಾಂ ಭೀಮಶಂಕರ ಸೇತು ಬಂದೇತು ರಾಮೇಶಂ ನಾಗೇಶಂ ದ್ವಾರಕಾವನಿ ವಾರಣಾಸ್ಯಂತು ವಿಶ್ವೇಶ್ವರಂ ತ್ರಯಂಬಕಂ ಗೌತಮಿ ತಟೆ ಹಿಮಾಲಯತು ಕೇದಾರ ಕೃಷ್ಣಂಚ ಶಿವಾಲಯ ಅಂದ. ಬಾಗಲ ಮುಟ್ದ, ಬಾಗಲು ತೆರೆತು ನಂದಿ ಮೇಲೆ ಶಿವಪಾರ್ವತಿ ಕೂತಿದ್ರು. ಅದನ್ನು ಜೈನ್ ರಾಜ ನೋಡ್ದ. ಏನಪ್ಪ ಅಂದ್ರೆ ನೀನು ಶಿವ ಇದ್ದಾನ, ನೀ ಪೂಜೆ ಮಾಡ್ಕೊ, ಬಸವದೇವ ಶಿವಾಲಯ ಆತಲ್ಲ ಅಂತೇಳಿ ಅವಾಗ ಆನಂದ ಆಗಿ ಆ ರಾಜ ತನ್ನ ರಾಜ್ಯಕ್ಕೆ ಹೋದ. ಅವ 11ನೇ ಶತಮಾನದಾಗ ಈ ಶಿವಾಲಯ ಆಗಿತ್ತು. ಇಷ್ಟಕ್ಕೆ ಮುಗಿಸ್ತೀನಿ ನಾನು.
ನೋಡಿದ್ರಲ್ರಿ, ಇಷ್ಟೊತ್ತು ಈ ದೇವಸ್ಥಾನದ ಪ್ರತಿಯೊಂದು ಮಾಹಿತಿಯನ್ನ ಇಲ್ಲಿರೋ ಅರ್ಚಕರು ನಮಗೆ ತಿಳಿಸ್ಕೊಟ್ರೆ. ಮತ್ತ ಈ ವಿಡಿಯೋದೊಳಗೆ ಏನಾದ್ರೂ ಮಿಸ್ ಆಗಿತ್ತಪ್ಪ ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಆದ್ರೆ ದಯವಿಟ್ಟು ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮುಂದೆ ಕೂಡ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಮತ್ತೆ ಮುಂದಿನ ಸಿಗ್ತೀನಿ, ಎಲ್ಲರಿಗೂ ವೇಟ್ ಮಾಡ್ತಾರೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.